ರಾಜಕೀಯದ ಬಿಗ್ ಎಕ್ಸ್ಕ್ಲೂಸಿವ್, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಬ್ರದರ್ಸ್ ಆಪರೇಷನ್. ಈಗಾಗಲೇ ಒಂದು ಸುತ್ತಿನ ಮಾತುಕತೆ, ಸೇರ್ಪಡೆ ಮಾತ್ರ ಬಾಕಿನ. ನ್ಯೂಸ್ 18ನಲ್ಲಿ ರಾಜಕೀಯದ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಿಕೆ ಬ್ರದರ್ಸ್ ಆಪರೇಷನ್ ಅನ್ನ ಮುಂದುವರಿಸಿದ್ದಾರೆ. ಈಗ ಆಲ್ರೆಡಿ ಈ ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯಲ್ಲಿ ಬರುವಂತ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರುಗಳನ್ನ, ನಾಯಕರುಗಳನ್ನ ಕರೆತರುವಂತ ಕೆಲಸ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಪ್ರಮುಖವಾದಂತ ಬಿಜೆಪಿ ನಾಯಕರಿಗೆ ಒಂದು ಶಾಕ್ ಎದುರಾಗ್ತಾ ಇರುವಂತದ್ದು. ಏನದು ಶಾಕ್? ಹಾಗಾದ್ರೆ ಈಗಾಗಲೇ ಒಂದು ಸುತ್ತಿನ ಮಾತುಕತೆ ಕೂಡ ಆಗಿರುವಂತದ್ದು. ಅದು ಡಿಕೆ ಸುರೇಶ್ ಅವರ ಜೊತೆ 4ನೇ ತಾರೀಕು ಕಾಣಿಸ್ಕೊಂಡಿದ್ರು ಬಿಜೆಪಿಯ ಪ್ರಮುಖ ನಾಯಕರ ಮನೆಯವರು. ಇದು ಸಾಕಷ್ಟು ಗೊಂದಲಗಳಿಗೆ ಎಡೆ ಮಾಡಿಕೊಡ್ತಾ ಇರೋದ್ರ ಜೊತೆಗೆ ಎಲ್ಲವೂ ಸರಿ ಇಲ್ವಾ ಬಿಜೆಪಿಯಲ್ಲಿ ಅನ್ನುವಂಥ ಪ್ರಶ್ನೆಯನ್ನ ಹುಟ್ಟಾಕ್ತಾ ಇದೆ. ಹಾಗಾದ್ರೆ ಯಾರು ಬಿಜೆಪಿಯ ಪ್ರಮುಖ ನಾಯಕರು? ಆ ಪ್ರಮುಖ ನಾಯಕರ ಪುತ್ರಿ ಈಗ ಕಾಂಗ್ರೆಸ್ ಸೇರುವಂತ ನಿಟ್ಟಿನಲ್ಲಿ ಮುಂದಾಗ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಆಪರೇಷನ್ ನಿಶಾ ಈಗ ಕೈ ಹಾಕಿರುವಂಥದ್ದು ಕಾಂಗ್ರೆಸ್ ನಾಯಕರು. ಡಾಕ್ಟರ್ ಮಂಜುನಾಥ್ ಸಿಪಿವೈಗೆ ಡಿಕೆ ಬ್ರದರ್ಸ್ ಬಿಗ್ ಶಾಕ್ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ಯೋಗೇಶ್ವರ್ ಅವರ ಪುತ್ರಿ ನಿಶಾ ಯೋಗೇಶ್ವರ್ಗೆ ಕಾಂಗ್ರೆಸ್ ಗಾಳವನ್ನ ಹಾಕಿರುವಂಥದ್ದು. ನಿಶಾ ಯೋಗೇಶ್ವರ್ ಕಾಂಗ್ರೆಸ್ಗೆ ಸೇರ್ಪಡೆ ಆಗುವಂತ ಸಾಧ್ಯತೆ ಇದೆ. ನಿಶಾ ಯೋಗೇಶ್ವರ್ ಜೊತೆ ಈಗಾಗಲೇ ಸಮಾಲೋಚನೆಯನ್ನ ಕೂಡ ಮಾಡಲಾಗಿದೆ. ಸುರೇಶ್ ಪರ ಪ್ರಚಾರಕ್ಕೆ ಧುಮುಕುವಂತೆ ಸಮಾಲೋಚನೆಯನ್ನ ಮಾಡಲಾಗಿದೆ. ಸ್ಟಾರ್ ಕ್ಯಾಂಪೇನರ್ ಆಗಿಸಿ ಸಿಪಿಐಗೆ ಮಗಳಿಂದಲೇ ಟಕ್ಕರ್ ಕೊಡುವಂತ ಕೆಲಸವನ್ನ ಕಾಂಗ್ರೆಸ್ ಮಾಡುತ್ತಾ ಕಾದ್ ನೋಡ್ಬೇಕು. ಯಾಕೆಂದ್ರೆ ರಘುನಂದನ್ ರಾಮಣ್ಣ ಅಂತ ಅಲ್ಲಿ ಬೆಂಗಳೂರು ಮೈಸೂರು ಇನ್ಫ್ರಾಸ್ಟ್ರಕ್ಚರ್ ಕಾರಿಡಾರ್ನ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನ ಕೊಡಲಾಗಿತ್ತು. ಅವರಿಗೆ ಶುಭಾಶಯವನ್ನ ಕೋರುವಂತ ಸಂದರ್ಭದಲ್ಲಿ ನಿಶಾ ಯೋಗೇಶ್ವರ್ ಅವರು ಹೋಗಿದ್ರು. ಈ ಟೈಮ್ನಲ್ಲಿ ಡಿಕೆ ಸುರೇಶ್ ಅವರು, DK Shivakumar ಅವರು ಎಲ್ಲರೂ ಕೂಡ ಇದ್ರು. ಈ ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಮಾತುಕತೆ ಆಗಿದೆ. ಈಗ ಯೋಗೇಶ್ವರ್ ಅವರು ಹೇಗಾದ್ರೂ ಮಾಡಿ ಡಿಕೆ ಬ್ರದರ್ಸ್ನ ಸೋಲಿಸಲೇಬೇಕು, ಪಾಠ ಕಲಿಸಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಇವರ ಮಗಳು ಹೋದ್ರೆ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ಚಿದಾನ್ ಪಟೇಲ್, ಒಂದು ಆಶ್ಚರ್ಯಕರ ಬೆಳವಣಿಗೆ, ಅದರ ಜೊತೆಗೆ ಸಿಪಿ ಯೋಗೇಶ್ವರ್ ಅವರ ಕೌಟುಂಬಿಕ ಕಲಹನೂ ಕೂಡ ಹೊರಗೆ ಬಂದಂತಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆನೂ ಕೂಡ ಮೂಡುವಂತಿದೆ. ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ಗೆ ಅಕಸ್ಮಾತ್ ಹೋಗಿದ್ದೆ ಆದ್ರೆ ಬಿಜೆಪಿಗೆ ಹಾಗೆ ಮೈತ್ರಿಗೆ ಯಾವ ರೀತಿಯಾಗಿ ಮುಖಭಂಗ ಮುಜುಗರ ಆಗುವಂತ ಸಾಧ್ಯತೆ ಇದೆ ಅಂತ?
ಪೃಥ್ವಿ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ರವರು ಕಣಕ್ಕಿಳಿದ ಕೂಡಲೇ ಇದು ಹೈ ವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಾಡಾಗಿರುವಂಥದ್ದು. ಒಂದು ಕಡೆ ಡಿಕೆ ಬ್ರದರ್ಸ್ ರವರನ್ನ ಈ ಚುನಾವಣೆ ಮಣಿಸಬೇಕನ್ನೋದು ಬಿಜೆಪಿ ಮತ್ತು ಜೆಡಿಎಸ್ನ ಅಜೆಂಡಾ ಕೂಡ ಆಗಿರುವಂಥದ್ದು. ಒಂದು ಕಡೆ ಸಿಪಿ ಯೋಗೇಶ್ವರ್ಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿದ್ರೆ, ಒಂದು ಕಡೆ ಸಿಪಿ ಯೋಗೇಶ್ವರ್ ಸ್ಪರ್ಧೆ ಮಾಡೋದನ್ನ ಟಫ್ ಫೈಟ್ ಕೊಡಲಿಕ್ಕಾಗಲ್ಲ ಎಂಬ ಕಾರಣಕ್ಕಾಗಿ ಭಾರತೀಯ ಜನತಾ ಪಕ್ಷದ ಚಿಹ್ನೆ ಅಡಿ ಡಾಕ್ಟರ್ ಮಂಜುನಾಥ್ ರವರನ್ನ ಚುನಾವಣೆ ಕಣಕ್ಕಿಳಿಸಿರುವಂಥದ್ದು. ಇದರ ಬೆನ್ನಲ್ಲೇ ಡಿಕೆ ಬ್ರದರ್ಸ್ ಅವರು ಇದೀಗ JDS ಮತ್ತು BJP ಅನೇಕ ನಾಯಕರುಗಳನ್ನು ಆಪರೇಷನ್ ಮಾಡ್ತಿರುವಂಥದ್ದು. ಇದರ ಭಾಗವಾಗಿ DK brothers ಅವರು ಈಗ CP Yogeshwar ಮತ್ತು ಡಾಕ್ಟರ್ ಮಂಜುನಾಥ್ ಅವರಿಗೆ ಮತ್ತೊಂದು ಶಾಕ್ ಕೊಡಲು ತೀರ್ಮಾನ ಮಾಡಿದರೆ, ಆ ಶಾಖೆ CP Yogeshwar ಅವರ ಮುದ್ದಿನ ಮಗಳು ಚಲನಚಿತ್ರ ನಟಿ ನಿಶಾ ಯೋಗೇಶ್ವರ್. ನಿಶಾ ಯೋಗೇಶ್ವರ್ ಸ್ವಂತ ತಂದೆ ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮತ್ತು ಚನ್ನಪಟ್ಟಣದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಆದ ಸಂದರ್ಭದಲ್ಲಿ ಅನೇಕ ಬಾರಿ ಚುನಾವಣಾ ಪ್ರಚಾರವನ್ನು ಕೂಡ ಮಾಡಿದರು. ಆದರೆ ನಿಶಾ ಯೋಗೇಶ್ವರ್ ಇದೀಗ ಮನಸ್ಸು ಬದಲಾಯಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಈಗಾಗಲೇ ನಿಶಾ ಯೋಗೇಶ್ವರ್ ಅವರನ್ನ DK brothers ಅವರು ಸಂಪರ್ಕ ಮಾಡಿರುವಂಥದ್ದು. ಈ ಒಂದು ಗ್ರಾಮಾಂತರ ಲೋಕಸಭೆ ಚುನಾವಣೆಯಲ್ಲಿ ಸ್ಟಾರ್ ಪ್ರಚಾರಕಿಯಾಗಿ ಅವರನ್ನು ಬಳಸಿಕೊಳ್ಳಲಿಕ್ಕೆ ತೀರ್ಮಾನ ಮಾಡುವಂಥ ಈಗಾಗಲೇ ಒಂದು ಸುತ್ತಿನ ಸಮಾಲೋಚನೆ ಮತ್ತು ಮಾತುಕತೆ ನಡೆದಿರುವಂಥದ್ದು. ನಿಶಾ ಯೋಗೇಶ್ವರ್ ಎಲ್ಲವೂ ಅಂದುಕೊಂಡಂತಾದರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಸ್ಟಾರ್ ಪ್ರಚಾರಕಿಯಾಗಿ DK Suresh ವಿರುದ್ಧ ಪರವಾಗಿ ಪ್ರಚಾರವನ್ನು ಮಾಡಲಿದ್ದಾರೆ. ಆ ಮುಖಾಂತರ ಇದು CP ಯೋಗೇಶ್ವರ್ಗೆಲ್ಲ ಒಂದು ಕಡೆ ಇದು ಮುಖಭಂಗ ಮತ್ತು ಅತಿ ದೊಡ್ಡ ಶಾಕ್ ಅಂತ ಹೇಳಲಾಗ್ತದೆ. ಸ್ವಂತ ಮಗಳು ತನ್ನ ಪರವಾಗಿ ಚುನಾವಣೆ ಮಾಡಿದಂಥವಳು ಇದೀಗ ತನ್ನ ವಿರೋಧಿ ರಾಜಕೀಯ ಪಾಳೆಯದ ಪರವಾಗಿ ಚುನಾವಣಾ ಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲ ಒಂದು ಕಡೆ ಅಲ್ಲಿ ಕೌಟುಂಬಿಕವಾಗಿ ಇರ್ತಕ್ಕಂಥ ಹಲವಾರು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಯಲಿಗಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ನಿಶಾ ಯೋಗೇಶ್ವರ್ ಅವರು ಇತ್ತೀಚೆಗಷ್ಟೇ ಕಾಂಗ್ರೆಸ್ನ ರಘುನಂದನ ರಾಮಣ್ಣರವರ ಒಂದು ಅಧಿಕಾರ ಸ್ವೀಕಾರ ಕಾರ್ಯಕ್ರಮದಲ್ಲಿ ಕೂಡ ಕಾಣಿಸಿಕೊಂಡಿರುವಂಥದ್ದು ಕೂಡ ಹಲವಾರು ಸುದ್ದಿಗೆ ಗ್ರಾಸ ಆಗಿರುವಂಥದ್ದು. ಇದೀಗ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ ಅಭ್ಯರ್ಥಿ ಪರವಾಗಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡುವ ಸಂಬಂಧಪಟ್ಟ ಈಗಾಗಲೇ ಮಾತುಕತೆ ನಡೆದಿರುವಂಥದ್ದು. ಒಂದು ವೇಳೆ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ನ ಪ್ರಚಾರಕ್ಕೆ ಆದರೆ ಎಲ್ಲೊಂದು ಕಡೆ ಇದು CP ಯೋಗೇಶ್ವರ್ಗೆ ಮುಖಭಂಗ ಅಂತ ಹೇಳಲಾಗ್ತದೆ, CP ಯೋಗೇಶ್ವರ್ಗೆ ಹಿನ್ನಡೆ ಅಂತ ಹೇಳಲಾಗ್ತದೆ. ಸ್ವಂತ ಮಗಳನ್ನ ತನ್ನ ಪಕ್ಷದ ಪರವಾಗಿ, ತನ್ನ ಪಕ್ಷದ ಅಭ್ಯರ್ಥಿ ಪರವಾಗಿ ಪ್ರಚಾರ ಮಾಡಿಸ್ಲಿಕ್ಕೆ ಆಗಲಿಲ್ಲ, ಆ ಮುಖಾಂತರ ಮನೆಯೊಳಗೆ ಮೂರು ಬಾಗಿಲಿದೆ ಎಂಬ ಮತ್ತೊಂದು ಎಲ್ಲೊಂದು ಕಡೆ ಅಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯ ಬಯಲಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಮತ್ತು ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡೋದ್ರಿಂದ ಇದು ಸ್ಥಳೀಯವಾಗಿ ಎಲ್ಲ ಒಂದು ಕಡೆ ಇದನ್ನು ಡಿಪೆಂಡ್ ಮಾಡ್ಕೊಳ್ಳ ಆಗದಂಥ ಸ್ಥಿತಿ ನಿರ್ಮಾಣ CP ಯೋಗೇಶ್ವರ್ಗೆ ಆಗಲಿದೆ. ಒಟ್ಟಾರೆ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ನ ಚುನಾವಣಾ ಪ್ರಚಾರಕ್ಕಾಗಿ ಇನ್ನೇನು ಕೆಲವೇ ದಿನಗಳಲ್ಲಿ ಅಖಾಡಕ್ಕಿಳಿಯುವುದು ಬಹುತೇಕ ಖಚಿತ ಅಂತ ಹೇಳಲಾಗ್ತದೆ. ಈಗಾಗಲೇ DK Shivakumar ಸೇರಿದಂತೆ ಅನೇಕ ನಾಯಕರು ನಿಶಾ ಯೋಗೇಶ್ವರ್ ಜೊತೆ ಮಾತುಕತೆ ನಡೆಸಿರುವಂಥ ಮುಂಬರುವ ದಿನಗಳಲ್ಲಿ ನಿಶಾ ಯೋಗೇಶ್ವರ್ ಅವರಿಗೆ ರಾಜಕೀಯವಾಗಿ ಅದರಲ್ಲೂ ಕೂಡ ಕಾಂಗ್ರೆಸ್ನಲ್ಲಿ ಬಹಳಷ್ಟು ಹುದ್ದೆಗಳನ್ನು ಕೊಡುವಂಥದ್ದು ಮತ್ತು ಅವಕಾಶಗಳನ್ನು ಕೊಡುವ ಸಂಬಂಧ ಕೂಡ ಮಾತುಕತೆ ನಡೆದಿರುವಂಥದ್ದು. ಒಟ್ಟಾರೆ ನಿಶಾ ಯೋಗೇಶ್ವರ್ ಅವರು ಕಾಂಗ್ರೆಸ್ನ ಪ್ರಚಾರಕ್ಕೆ ಆದರೆ CP ಯೋಗೇಶ್ವರ್ಗೆ ಅತಿ ದೊಡ್ಡ ಮುಖಭಂಗ ಅಂತಲೇ ಹೇಳಲಾಗ್ತದೆ, ಅತಿ ದೊಡ್ಡ ಹಿನ್ನಡೆ ಅಂತ ಹೇಳಿದ್ರು ತಪ್ಪಾಗಲಾರದು. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ. ಒಂದು ಕಾಂಗ್ರೆಸ್ ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿರುವಂತದ್ದು ಅಂದ್ರೆ ನೋಡಿ, ಯೋಗೇಶ್ವರ್ ಅವರು ಮನೆಯನ್ನೇ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಆಗದೆ ಹೋದ್ರೆ ಇನ್ನ ಬೆಂಗಳೂರು ಗ್ರಾಮಾಂತರದ ಬಿಜೆಪಿ ಅಭ್ಯರ್ಥಿ ಮಂಜುನಾಥ್ ಅವರನ್ನ ಯಾವ ರೀತಿಯ ಗಟ್ಟಿಯಾಗಿ ಗೆಲ್ಲಿಸ್ತಾರೆ ಅನ್ನುವಂಥ ಸಂದೇಶವನ್ನ ಪಾಸ್ ಮಾಡುವಂತ ಲೆಕ್ಕಾಚಾರ ಇದ್ದಂತೆ ಕಾಣಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ.